ಬಿಜೆಪಿಯಲ್ಲಿ ನಂಬರ್ ಟೂ ಯಾರು ಅನ್ನೋ ಚರ್ಚೆ ತುಂಬಾ ಸಮಯದಿಂದ ನಡೀತಾ ಇದೆ. ಇನ್ನು ಪ್ರಧಾನಿ ಮೋದಿಯ ನಂತರ ಪ್ರಧಾನಿ ಹುದ್ದೆಗೆ ಬಿಜೆಪಿಯ ಆಯ್ಕೆ ಯಾರು ಅನ್ನೋ ಚರ್ಚೆನೂ ಜೋರಾಗೇ ಇದೆ. ಇದೆಲ್ಲದರ ಮಧ್ಯೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿದ್ದು, ಪ್ರಧಾನಿ ಮೋದಿ ಮಿತ್ರ ಪಕ್ಷಗಳ ಸಹಾಯದಿಂದ ಸರ್ಕಾರ ರಚಿಸಬೇಕಾಗಿ ಬಂದಿದೆ. ಈ ಬಾರಿ ನಿಜಕ್ಕೂ ಎನ್ಡಿಎ ಸರ್ಕಾರ ರಚನೆಯಾಗಿದೆ. ಎನ್ಡಿಎ ಮಿತ್ರ ಪಕ್ಷಗಳು, ಅದರಲ್ಲೂ Chandrababu Naidu ಮತ್ತು ನಿತೀಶ್ ಕುಮಾರ್ ಸರ್ಕಾರದಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಹೀಗಿರುವಾಗ ಮೋದಿ ಮೈತ್ರಿ ಸರ್ಕಾರದಲ್ಲಿ ನಂಬರ್ ಟೂ ಯಾರು ಅನ್ನೋ ಪ್ರಶ್ನೆ ಎದ್ದಿದೆ. ಪ್ರಧಾನಿ ಮೋದಿ ಜೊತೆ ಗುಜರಾತ್ನಲ್ಲೂ ನಂಬರ್ ಟೂ ಆಗಿದ್ದ Amit Shah ಕೇಂದ್ರ ಸರ್ಕಾರದಲ್ಲೂ ನಂಬರ್ ಟೂ ಆಗಿನೇ ಕಳೆದೊಂದು ದಶಕದುದ್ದಕ್ಕೂ ಕಾಣಿಸಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ನಿರ್ಣಯ ತೆಗೆದುಕೊಂಡ್ರೆ Amit Shah ಅದನ್ನ ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋದು ಎಲ್ರಿಗೂ ತಿಳಿದಿದೆ. ಹೀಗಿರುವಾಗ ಮೂರನೇ ಅವಧಿಯ ಎನ್ಡಿಎ ಸರ್ಕಾರದಲ್ಲೂ ಅವರೇನಾ ನಂಬರ್ ಟೂ? ಈ ಕುರಿತು ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಕುತೂಹಲಕಾರಿ ವಿಶ್ಲೇಷಣೆಯೊಂದನ್ನು ಮುಂದಿಟ್ಟಿದ್ದಾರೆ. ದಶಕಗಳಿಂದ ದಿಲ್ಲಿ ರಾಜಕೀಯವನ್ನ ಹತ್ತಿರದಿಂದ ಕಂಡಿರುವ, ಹಲವು ಪ್ರಧಾನಿಗಳ ಕಾರ್ಯವೈಖರಿ ನೋಡಿರುವ ರಾಜ್ದೀಪ್ ಅವರ ಅಭಿಪ್ರಾಯಗಳೇನು ಅನ್ನೋದನ್ನ ತಿಳಿಸ್ತೀವಿ ಕೇಳಿ. ಬಿಜೆಪಿಯೊಳಗೆ ಅದೇನೇ ತಳಮಳ ಇದ್ರೂ ಸದ್ಯಕ್ಕೆ Amit Shah ಅವರೇ ಅಲ್ಲೀಗ ನಂಬರ್ ಟೂ. ಆದರೆ ಎನ್ಡಿಎ ಸರ್ಕಾರದಲ್ಲಿ ಎರಡನೇ ಸ್ಥಾನದಲ್ಲಿ Amit Shah ಇಲ್ಲ. ಈಗ ಎರಡನೇ ಸ್ಥಾನವನ್ನ Chandrababu Naidu ಪಡೆದುಕೊಂಡಿದ್ದಾರೆ. ಸರ್ಕಾರದ ಎಲ್ಲ ತೀರ್ಮಾನಗಳಲ್ಲಿ ಅವರ ಅಭಿಪ್ರಾಯ ಬಹುಮುಖ್ಯವಾಗ್ಬಿಟ್ಟಿದೆ ಅಂತ ರಾಜ್ದೀಪ್ ಸರ್ದೇಸಾಯಿ ಅಭಿಪ್ರಾಯಪಟ್ಟಿದ್ದಾರೆ. ನಾಯ್ಡು ಬಳಿ ಇರುವ ಹದಿನಾರು ಸಂಸದರಿಗೆ ಈಗ ಚಿನ್ನದ ಬೆಲೆ ಬಂದಿದೆ. ಇದೇ ಕಾರಣದಿಂದ ಬಜೆಟ್ನಲ್ಲಿ ಆಂಧ್ರಪ್ರದೇಶಕ್ಕೆ ದೊಡ್ಡ ಬಂಪರ್ ಸಿಕ್ಕಿದೆ ಅಂತ ಹೇಳಿರುವ ರಾಜ್ದೀಪ್, ನಾಯ್ಡು ಮತ್ತು ಮೋದಿ ನಡುವಿನ ಹಳೆ ಸಂಬಂಧದ ಕುರಿತು ಚರ್ಚಿಸಿದ್ದಾರೆ. ಗುಜರಾತ್ ನರಮೇಧದ ಬಳಿಕ ಪ್ರಧಾನಿ ಮೋದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂದವರಲ್ಲಿ ನಾಯ್ಡು ಮುಂಚೂಣಿಯಲ್ಲಿದ್ರು ಅನ್ನೋದನ್ನ ರಾಜ್ದೀಪ್ ನೆನಪಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ್ರು. ನಂತರ ಆಂಧ್ರಕ್ಕೆ ಯಾವುದೇ ಲಾಭ ಸಿಗದ ಕಾರಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿ ಪ್ರಧಾನಿ ಮೋದಿಯನ್ನ ಭಯೋತ್ಪಾದಕ ಅಂತ ಕರೆದಿದ್ರು ಇದೇ Chandrababu Naidu. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಮುನ್ನ ಮೈತ್ರಿ ಕುರಿತು ಮಾತನಾಡೋಕೆ ನಾಯ್ಡು ಹೋದಾಗ ಅವರನ್ನ ಕಾಯಿಸಲಾಗಿತ್ತು ಮತ್ತು ಹಲವು ತಿಂಗಳ ನಂತರವೇ ಮೈತ್ರಿ ಕುರಿತು ಚರ್ಚೆ ಶುರುವಾಗಿತ್ತು. ಆಗ ಬಿಜೆಪಿ ವರಿಷ್ಠರ ಜೊತೆ ನಾಯ್ಡು ಭೇಟಿ ಆಯೋಜನೆ ಮಾಡೋದ್ರಲ್ಲಿ ಪವನ್ ಕಲ್ಯಾಣ್ ದೊಡ್ಡ ಪಾತ್ರ ವಹಿಸಿದ್ರು ಅನ್ನೋದನ್ನು ರಾಜ್ದೀಪ್ ನೆನಪಿಸಿದ್ದಾರೆ. ಆದರೆ ಲೋಕಸಭೆ ಚುನಾವಣಾ ಫಲಿತಾಂಶ ಬಂದ ಕೂಡಲೇ ಇಡೀ ಚಿತ್ರಣವೇ ಬದಲಾಯಿತು. ಈಗ ನಾಯ್ಡು ಕಿಂಗ್ ಮೇಕರ್. ಎಲ್ಲಾ ಫೋಟೋಗಳಲ್ಲಿ ಮೋದಿ ಪಕ್ಕದಲ್ಲಿ ನಿಂತು ಮಿಂಚೋರು ಅವರೇ. ರಾಜ್ದೀಪ್ ವಿಡಿಯೋದಲ್ಲಿ ಚರ್ಚಿಸಿರುವ ಮತ್ತೊಂದು ಮುಖ್ಯ ವಿಚಾರ, ನಾಯ್ಡು ಆಹ್ವಾನ ಇದ್ದರೂ ಇಂಡಿಯಾ ಮೈತ್ರಿಕೂಟದ ಜೊತೆ ಯಾಕೆ ಕೈ ಜೋಡಿಸಿಲ್ಲ ಅನ್ನೋದು. ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದ ಕೂಡಲೇ ನಾಯ್ಡು ಪ್ರಧಾನಿಯಾಗೋಕ್ಕೂ ಇಂಡಿಯಾ ಮೈತ್ರಿಕೂಟ ಬೆಂಬಲ ನೀಡಬಹುದು ಅನ್ನೋ ವರದಿಗಳು ಬಂದಿದ್ವು. ಹೀಗಿದ್ದು ನಾಯ್ಡು ಯಾಕೆ ಅಷ್ಟು ದೊಡ್ಡ ಆಫರ್ ಅನ್ನ ತಿರಸ್ಕರಿಸಿದ್ರು ಅನ್ನೋದು ದೊಡ್ಡ ಪ್ರಶ್ನೆ. ಇದಕ್ಕೂ ಉತ್ತರ ನೀಡುವ ಪ್ರಯತ್ನವನ್ನ ರಾಜ್ದೀಪ್ ಮಾಡಿದ್ದಾರೆ. ಅಸ್ಥಿರ ಸರ್ಕಾರದಲ್ಲಿ ಸ್ವಲ್ಪ ಸಮಯಕ್ಕೆ ಪ್ರಧಾನಿ ಆಗೋದಕ್ಕಿಂತ ಭರ್ಜರಿ ಬಹುಮತವಿರುವ ರಾಜ್ಯ ಸರ್ಕಾರವನ್ನ ಐದು ವರ್ಷ ನಡೆಸೋದು ಒಳ್ಳೇದು, ಜೊತೆಗೆ ಕೇಂದ್ರವೂ ತಾನು ಹೇಳಿದಂತೆ ನಡೆಯುತ್ತೆ ಅಂತಾದ್ರೆ ಅದಕ್ಕಿಂತ ಒಳ್ಳೇದು ಬೇರೇನಿದೆ? ನಾಯ್ಡು ಅವರಿಗೆ ಈಗ ಬೇಕಾಗಿರೋದು ಹಣ. ಅವರ ಹೊಸ ರಾಜಧಾನಿ ಸಹಿತ ಹಲವು ದೊಡ್ಡ ಯೋಜನೆಗಳಿಗೆ ಕೇಂದ್ರದಿಂದ ಕೋಟಿ ಕೋಟಿ ಹಣ ಬೇಕಾಗಿದೆ. ಆ ಲೆಕ್ಕಾಚಾರದಲ್ಲಿ ನಾಯ್ಡು ಮುಂಬರುವ ಎರಡು ವರ್ಷಗಳಲ್ಲಿ ಆಂಧ್ರಪ್ರದೇಶಕ್ಕೆ ಕೇಂದ್ರದಿಂದ ಸಾಧ್ಯವಾದಷ್ಟು ಹೆಚ್ಚು ಹಣ ಪಡೆದುಕೊಳ್ಳೋಕೆ ಪ್ರಯತ್ನಿಸಲಿದ್ದಾರೆ ಅನ್ನೋದು ರಾಜ್ದೀಪ್ ಅಭಿಪ್ರಾಯ. ಮುಂಬರುವ ಎರಡು ವರ್ಷಗಳಲ್ಲಿ ಬಹಳ ಮುಖ್ಯವಾದ ಕೆಲವು ರಾಜ್ಯದ ವಿಧಾನಸಭೆ ಚುನಾವಣೆಗಳು ನಡೆಯಲಿವೆ. ಈ ನಡುವೆ ಬಿಜೆಪಿಯಲ್ಲಿ ಆಂತರಿಕ ಕಲಹವೂ ಶುರುವಾಗಿದೆ. ಪ್ರಧಾನಿ ಮೋದಿ ಪಾಲಿಗೆ ಈ ಎರಡು ವರ್ಷ ಬಹಳ ಮುಖ್ಯ. ನಾಯ್ಡು ಈ ಎರಡು ವರ್ಷಗಳಲ್ಲಿ ಸಾಧ್ಯವಾದಷ್ಟು ದಿಲ್ಲಿಯಿಂದ ಲಾಭ ಪಡೆದುಕೊಳ್ಳಲಿದ್ದಾರೆ ಎಂದಿದ್ದಾರೆ ರಾಜ್ದೀಪ್ ಸರ್ದೇಸಾಯಿ. ನಾಯ್ಡು ರಾಜಕೀಯದಲ್ಲಿ ಹಳೆಯ ಕಿಲಾಡಿಯಾಗಿದ್ದು ಈಗ ಅವರ ಬೆಲೆ ಎಷ್ಟು ಅನ್ನೋದನ್ನ ಅವರು ಚೆನ್ನಾಗಿ ತಿಳಿದಿದ್ದಾರೆ. ಆದ್ದರಿಂದಲೇ ಆಂಧ್ರಕ್ಕೆ ಆದಷ್ಟು ಗರಿಷ್ಠ ಹಣ ಪಡೆದುಕೊಂಡು ತಮ್ಮ ಕನಸಿನ ರಾಜಧಾನಿ ರೂಪಿಸೋಕೆ ನಾಯ್ಡು ಪ್ರಯತ್ನಿಸಲಿದ್ದಾರೆ ಅಂತ ರಾಜ್ದೀಪ್ ಹೇಳಿದ್ದಾರೆ. ಇನ್ನು ಬಿಜೆಪಿಯ ಯೂಸ್ ಅಂಡ್ ಥ್ರೋ ನೀತಿ ಬಗ್ಗೆ ಮಿತ್ರ ಪಕ್ಷಗಳಿಗೆ ಸಹಜವಾಗಿಯೇ ಭಯ ಇದೆ. ಆರು ತಿಂಗಳ ಹಿಂದೆ ಮೋದಿಯನ್ನ ಭೇಟಿಯಾಗೋಕೆ ನಾಯ್ಡು ಕಷ್ಟಪಡ್ತಿರುವಾಗ ರಾಜ್ಯಸಭೆಯಲ್ಲಿ ಹನ್ನೊಂದು ಸದಸ್ಯರನ್ನ ಹೊಂದಿರುವ ಆಂಧ್ರದ ಮಾಜಿ ಸಿಎಂ ಜಗನ್ ರೆಡ್ಡಿ ಪ್ರಧಾನಿ ಮೋದಿ ಅವರ ನೇರ ಸಂಪರ್ಕದಲ್ಲಿದ್ದರು. ಆದರೆ ಈಗ ಅದೇ ಜಗನ್ ರೆಡ್ಡಿ ಬಿಜೆಪಿಯ ನಾಯಕರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ರಾಜ್ದೀಪ್ ಹೇಳಿದ್ದಾರೆ. ರಾಜಕೀಯ ಎಷ್ಟು ಬೇಗ ಬದಲಾಗ್ಬಿಡತ್ತೆ. ರಾಜಕೀಯದಲ್ಲಿ ತುಂಬಾ ಅನುಭವವಿರುವ, ಅದರಲ್ಲೂ ಮೈತ್ರಿ ಸರ್ಕಾರ ನಡೆಸೋದ್ರಲ್ಲಿ ತುಂಬಾ ಅನುಭವ ಇರುವ ನಾಯ್ಡು ಈಗ ಗರಿಷ್ಠ ಲಾಭ ಪಡೆದುಕೊಳ್ಳೋಕೆ ನೋಡ್ತಿದ್ದಾರೆ ಅಂತ ರಾಜ್ದೀಪ್ ಅಭಿಪ್ರಾಯಪಟ್ಟಿದ್ದಾರೆ. ಈ ಬಾರಿಯ ಬಜೆಟ್ ನೋಡಿದ್ರೆ ಸರ್ಕಾರದಲ್ಲಿ ನಂಬರ್ ಟೂ ಯಾರು ಅನ್ನೋದು ಸ್ಪಷ್ಟ ಅಂತ ಹೇಳಿ ರಾಜ್ದೀಪ್ ವಿಡಿಯೋವನ್ನ ಕೊನೆಗೊಳಿಸಿದ್ದಾರೆ. ಅವರ ಪ್ರಕಾರ ಈಗ Chandrababu Naidu ಅವರೇ ನಂಬರ್ ಟೂ. ಅವರನ್ನ ಬಿಟ್ಟು ಯಾವುದೇ ಹೆಜ್ಜೆ ಇಡೋದು ಪ್ರಧಾನಿ ಮೋದಿಗೆ ಕಷ್ಟ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.